ಈ ಮುಂಭಾಗದಲ್ಲಿರ್ತಕ್ಕಂಥವ್ರನ್ನ ವಿನಂತಿ ಮಾಡ್ತೀನಿ, ಒಂದು ಗಟ್ಟಿ ಹೋರಾಟದ ಅವಶ್ಯಕತೆ ಇದೆ, ಗಟ್ಟಿ ಹೋರಾಟದ ಅವಶ್ಯಕತೆ ಇದೆ. ಇತ್ತೀಚೆಗೆ ಬಹಳಷ್ಟು ಒಂದಷ್ಟು ಹೋರಾಟ ಗಟ್ಟಿಯಾಗೇ ಬಂತು. ಈ ಕೊನೆಗೆ ಬರ್ತಾ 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 ಈಗಿರ್ತಕ್ಕಂಥ ಮೂಲ ನಾಲೆಯ ಮುಖಾಂತರನೇ ಸುಮಾರು ಆರ್ನೂರು ಕ್ಯೂಸೆಕ್ಸ್ ನೀರು ಹರಿಸಲಿಕ್ಕೆ ಸಾಧ್ಯ ಇದೆ. ಅಲ್ಲಿಂದ ಲಿಂಕ್ ಕ್ಯಾನಲ್ ಮುಖಾಂತರ ಬಂದರೂ ಹರಿಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ಐನೂರು ಕ್ಯೂಸೆಕ್ಸ್ ಮಾತ್ರ. ಹಾಗಾಗಿ ಸಾಧ್ಯ ಆಗಿತ್ತು, ಅಂತರ್ಜಲ ಮೇಲ್ ಬಂದಿತ್ತು. ಈ ಎಲ್ಲ ರೈತರಿಗೆ ಕೃಷ್ಣಪ್ಪನವರು ಹೇಳ್ದಂಗೆ ಸುಮಾರು ಲಕ್ಷ ಹತ್ತಾರು ಲಕ್ಷಗಳ ಜನರ ಹಿತವನ್ನ ಕಡೆಗಣಿಸಿ ಅವರಿಗೆ ತೊಂದರೆ ಕೊಟ್ಟು ನೀರು ತಗೊಂಡು ಹೋಗ್ತಕ್ಕಂಥ ಪ್ರಯತ್ನದಲ್ಲಿ ಸರ್ಕಾರ ಇದೆ. ಅದನ್ನ ಮಾನ್ಯ ಶಾಸಕರುಗಳು ಅಂತ ಅಥವಾ ಇದರಿಂದ ಏನಾಗ್ತದೆ, ಅಪಾಯಗಳೇನಿದೆ ಅಥವಾ ಏನಾಗೋದಿಲ್ಲ ಅಂತಕ್ಕಂಥದ್ದನ್ನು ಹೇಳಲಿಕ್ಕೂ ಜಿಲ್ಲಾಡಳಿತ ಸರ್ಕಾರ ತಯಾರಿಲ್ಲ ಅಂದ್ರೆ ಇದೊಂದು ರೀತಿಯ ಸರ್ವಾಧಿ ಮೂಲಕ ಆ ಸಂಘಟನೆಗಳನ್ನ ಹತ್ತಿಕ್ಕಿ ರೈತರನ್ನ ಚದುರಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ನಾವೆಲ್ಲ ಪಕ್ಷಾತೀತವಾಗಿ ಎಲ್ಲರೂ ಈ ಒಂದು ರೈತ ಹೋರಾಟ ವೇದಿಕೆಯ ಮುಖಾಂತರ ಒಂದು ಗಟ್ಟಿ ಹೋರಾಟವನ್ನ ಮಾಡಬೇಕಾದಂಥ ಅವಶ್ಯಕತೆ ಜೊತೆಗೆ ನಾವ್ಯಾರು ಕುಣಿಗಲ್ ತಾಲೂಕಾಗ್ಲಿ, ಕುಣಿಗಲ್ ತಾಲೂಕಿಗೆ ಕೊಡಬೇಕಾಗಿರ್ತಂತಹ ಮೂರು ಟಿ ಎಂ ಸಿ ನೀರಿಗಾಗ್ಲಿ, ಮಾಗಡಿ ಮತ್ತು ಕುಣಿಗಲ್ನ ಎಂಬತ್ತಾರು ಕೆರೆಗೆ ಹರಿಸ್ತಕ್ಕಂಥ ಕುಡಿಯುವ ನೀರಿಗಾಗ್ಲಿ ಯಾರು ನಾವು ವಿರೋಧ ಮಾಡ್ತಕ್ಕಂಥವ್ರಲ್ಲ, ನಾವು ಯಾರು ವಿರೋಧ ಮಾಡೇ ಇಲ್ಲ. ಇನ್ ಜಿಲ್ಲೆಯ ಸಚಿವರು, ಅನೇಕ ಆಡಳಿತ ಪಕ್ಷದ ಶಾಸಕರ ಮೌನವನ್ನ ಬಳಕೆ ಮಾಡಿಕೊಂಡು ಇವತ್ತು ಜಲಸಂಪನ್ಮೂಲ ಸಚಿವರು ಇಡೀ ಜಿಲ್ಲೆಯ ಯಾರೋ ಪುಣ್ಯಾತ್ಮರು ಹಿಂದೆ
ನಮ್ಮದು ನಮ್ಮದು ನಮ್ಮ
ಮುಖಾಂತರನೇ ಇವ್ರು ನೀರು ತಗೊಂಡು ಹೋಗ್ಬೇಕು ಅಂತ ಹೇಳಿ ಈ ಹಿಂದೆ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂಬಂಧಪಟ್ಟಂತ ಈ ಇಲಾಖೆನೇ ಆದೇಶ ಮಾಡಿದೆ, ಇದರ ಅವಶ್ಯಕತೆ ಇಲ್ಲ ಲಿಂಕ್ ಕ್ಯಾನಲ್ದು. ಹಾಗಾಗಿ.
ನಾವೆಲ್ಲ ಇಷ್ಟೆಲ್ಲ ಏನ್ ಮಾಡ್ತಾ ಇದೀವಿ, ಒಂದ್ ರೀತಿ ನೋಡಿದ್ರೆ ವ್ಯರ್ಥ ಆಗುತ್ತೆ. ಇಲ್ಲಿ ತನಕ ಮಾಡಿದೀವಿ, ಒಳ್ಳೇದೇನೆ. ಆದ್ರೆ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು? ಕಾನೂನು ರೀತಿ ಹೋರಾಟ ಮಾಡಬೇಕು. ಕಾನೂನು ರೀತಿ ಹೋರಾಟ ಮಾಡ್ಬೇಕಾದ್ರೆ ಏನನ್ನ ಗಮನಿಸ್ಬೇಕು? ಅವ್ರು ಹೇಮಾವತಿ ನಾಲೆಯನ್ನ ಮಾಡ್ತಾ ಇರೋದ್ರಲ್ಲಿ ಏನ್ ವೀಕ್ನೆಸ್ ಇದೆ ಅನ್ನೋದನ್ನ ಗಮನಿಸ್ಬೇಕು ನಾವು. ಏನ್ ವೀಕ್ನೆಸ್ ಇದೆ? ಟ್ರಿಬ್ಯುನಲ್ ಅಲ್ಲಿ ಮೊದಲು ಈ ಚಾನಲ್ ಮಾಡ್ಬೇಕಾದ್ರೆ ಎಲ್ಲಿಗಾಗಿ ಚಾನಲ್ ಮಾಡಿತ್ತು, ಯಾವ ಪ್ರದೇಶಗಳಿಗೆ ನೀರಾವರಿಗಾಗಿ ಚಾನಲ್ ಬೇರೆ ಪರ್ಮಿಷನ್ ಕೊಟ್ಟಿದೆ ಟ್ರಿಬ್ಯುನಲ್ ಅವತ್ತು.
ಮೂಲ ಚಾನಲ್ ಅನ್ನ ಬೈಫರ್ಗೇಷನ್ ಮಾಡಕ್ ಪರ್ಮಿಷನ್ ಇದೆಯಾ ಇಲ್ವಾ, ಹೆಂಗ್ ಪರ್ಮಿಷನ್ ಇವ್ರು ತಗೊಂಡು ಯಾವ ರೀತಿಯಾಗಿ ಯಾವ ರೀತಿಯಾಗಿ ಅವರು ಬೈಫರ್ಗೇಷನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಬೇಕಾಗಿದೆ. ಅದ್ರೊಳಗೆ ಅವ್ರದ್ದು ತಪ್ಪಾಗಿದೆ. ಕುಣಿಗಲ್ ಹೋಗ್ಲಿಕ್ಕೆ ಚಾನಲ್ ಏನಿದೆ ಅದೇ ಚಾನಲ್ ಹೋಗ್ಬೇಕು, ಮಧ್ಯೆ ಎಲ್ಲೂ ಬೈಫರ್ಗೇಷನ್ ಆಗ್ಬಾರ್ದು ಅಂತ ಇದೆಯಾ ಡಿವಿನರ್, ಅದನ್ನೆಲ್ಲ ಗಮನಿಸಬೇಕು. ಅದನ್ನ ಗಮನದಲ್ಲಿ ಇಟ್ಕೊಂಡು ಕಾನೂನು ರೀತಿಯ ಹೋರಾಟ ಮಾಡಬೇಕು. ಇನ್ನೊಂದು, ಅವ್ರು ಚಾನಲ್ ಮಾಡ್ತಿರ್ಬೇಕಾದ್ರೆ ಎಲ್ಲ ಜಮೀನುಗಳನ್ನ ಸಿಕ್ಸ್ ಒನ್ ಫೋರ್ ಒನ್ ಆಗಿದೆಯಾ, ಭೂ ಕಂದಾಯ ಇಲಾಖೆಯಿಂದ ಕಾರ ಕಾವೇರಿ ನೀರಾವರಿ ನಿಗಮಕ್ಕೆ ಅಕ್ವೈರೇಷನ್ ಆಗಿದೆಯಾ ಜಮೀನು, ಆಗಲೇ ಅವ್ರು ಹೇಗ್ ಮಾಡ್ತಾ ಇದ್ದಾರೆ, ಇವನ್ನೆಲ್ಲ ನಾವೆಲ್ಲ ಇದ್ದಿದ್ದೆ ವೀಕ್ನೆಸ್ ಇದೆ ಅವ್ರದ್ದು, ಅವನ್ನೆಲ್ಲ ಇಟ್ಕೊಂಡು ಅದ್ರ ಮೇಲೆ ಕಾನೂನು ರೀತಿ ಹೋರಾಟ ಮಾಡಬೇಕು. ಪ್ರಮುಖವಾಗಿ ಮಾಡ್ಬೇಕಾದ್ರೆ ಕಾನೂನು ರೀತಿ ಹೋರಾಟ ಆಗ್ಬೇಕು. ಸುಮ್ಮನೆ ನಾವಿಲ್ಲಿ ಕೂಗಾಡೋದ್ರಿಂದ ಅವ್ರು ಅರೆಸ್ಟ್ ಮಾಡ್ತಾರೆ, ಕರ್ಕೊಂಡೋಗಿ ಎಲ್ಲೋ ಬಿಡ್ತಾರೆ, ಕರ್ಕೊಂಡ್ಬಂದ್ ಬಿಡ್ತಾರೆ, ಅಷ್ಟೇ ಆಗಲ್ಲ. ಕಾನೂನು ರೀತಿ ಹೋರಾಟ ಮಾಡಿ ಸ್ಟೇ ತಗೊಳ್ಳಿಕ್ಕೆ ಮಾಡ್ಲೇಬೇಕು. ಎರಡನೇದಾಗಿ, ರೈತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಭಾಗವಹಿಸ್ತಾರೆ. ಸುಮ್ಮನೆ ಹಿಂಗಾದ್ರೆ ಆಗಲ್ಲ, ಇದು ತುಂಬಿ ಆಗ್ಬೇಕು, ಹೋರಾಟ ಆಗ್ಬೇಕು. ಏನಾರ ಆಗ್ಲಿ ನಿಲ್ಲಿಸ್ತೀವಿ ಅಂತ ಹೇಳ್ಬೇಕು. ಪೊಲೀಸ್ ನಾವು ನೂರು ಜನ ಇದ್ರೆ ನಾವು ಐನೂರು ಜನ ಹೋಗ್ತೀವಿ, ಪೊಲೀಸ್ ಐನೂರು ಜನ ಅವ್ರೆ ನಾವು ನೂರು ಜನ ಹೋಗ್ತಾ ಇದ್ದೀವಿ, ಅದಾಗ್ತದೆ. ಇವತ್ತೇನ್ ರೈತರುಗಳು ನೀವು ಇದಕ್ಕೆ ಸಹಾಯ ಮಾಡಿ ಸಪೋರ್ಟ್ ಕೊಡ್ತಿಲ್ಲ ನಿಮಗೆ, ಹೆಂಗಾಗುತ್ತಪ್ಪ ಅಂದ್ರೆ ಇವತ್ತೆಲ್ಲ ಕೇಳಿದ್ರೆ ಏನ್ ಮಾಡ್ತಾರೆ, ಬುದ್ಧಿ ಅಡಿಕೆ ತೋಟ ಗೊಬ್ಬರ ಹಾಕ್ಬೇಕು, ಅಡಿಕೆಕಾಯಿ ಕೀಳಿಸ್ಬೇಕು, ಆಳ್ ಸಿಗ್ತಾ ಇಲ್ಲ. ನೀವು ಹಿಂಗೆ ಆದ್ರೆ ಹೇಮಾವತಿ ನೀರಿಲ್ದಲೇನೆ ಅಡಿಕೆ ತೋಟಗಳು ಒಣಗೋದ್ರೆ ಅವ್ರು ಕಿತ್ತಾಕ್ಬಿಟ್ಟು ರಾಗಿ ವ್ಯವಸಾಯ ಮಾಡ್ಬೇಕಲ್ಲ, ಅವಾಗ ಆಳ್ ಸಿಗಲ್ಲ ನಿಮ್ಗೆ. ಅವು ಕಿತ್ತಾಕ್ಸಿ ಜೆ ಸಿ ಬಿಗಳಿಗೆ ಇಟಾಚಿಗಳಿಗೆ ದುಡ್ಡು ಕೊಡ್ಲಿಕ್ಕೆ ದುಡ್ಡಿಲ್ದಂಗ ಆಗುತ್ತೆ. ಹೇಮಾವತಿ ನೀರು ಅಂದ್ರೆ ಗುಬ್ಬಿ ತಾಲೂಕು ತುಮಕೂರು ಜಿಲ್ಲೆಗೆ ಬಂದಿಲ್ಲ ಅಂದ್ರೆ ಪೂರ್ತಿ ಸಂಪೂರ್ಣತಃ ಗುಳೆ ಹೋಗ್ಬೇಕಿತ್ತು ಬೆಂಗಳೂರು ಕಡೆ ಕೂಲಿ ಮಾಡ್ಲಿಕ್ಕೆ. ನಾವೆಲ್ಲ ಒಂದ್ ಕಡೆ ಸ್ಟಡಿ ಮಾಡಿ ನೋಡಿದ್ವಿ, ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಸಮೀಕ್ಷೆ ಪ್ರಕಾರ ತುಮಕೂರು ತಾಲೂಕು, ಗುಬ್ಬಿ ತಾಲೂಕು ಬಡತನ ತಾಲೂಕುಗಳಲ್ಲಿ ಎರಡನೇ ಸ್ಥಾನದಾಗಿತ್ತು ಅಂತ. ಎರಡ್ ಸಾವಿರದ ಹದಿನಾರು ಸಮೀಕ್ಷೆಯ ನಂತರ ಹೇಳುತ್ತೆ, ಇಡೀ ಕರ್ನಾಟಕದಲ್ಲಿ ಗುಬ್ಬಿ ತಾಲೂಕು ಎರಡನೇ ಸ್ಥಾನದಲ್ಲಿದೆ, ತುಮಕೂರು ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳ್ತಾರೆ. ಮತ್ತೆ ಅದೇ ಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಏನಾರ ಹೇಮಾವತಿ ನೀರೇನಾರ ಬೈಫರ್ಗೇಷನ್ ಆಗಿ ನೀರೆಲ್ಲ ಬರ್ತಲೇ ಇದ್ರೆ ಸಾಕಷ್ಟು ಪ್ರದೇಶಗಳಲ್ಲಿ ಅನ್ಯಾಯ ಎಲ್ಲ ತೋಟಗಳು ಒಣಗೋಗ್ತವೆ. ಈಗಾಗಲೇ ಎರಡು ಸರಿ ಪ್ರಕೃತಿ ಕೂಡ ನಮಗೆ ನಿದರ್ಶನವನ್ನು ನೀಡಿದೆ. ಸುಮಾರು ಎರಡು ವರ್ಷಗಳ ಹಿಂದೆ ನಾವು ಸಾಕಷ್ಟು ಊರುಗಳಲ್ಲಿ ಭಿಕ್ಷೆಗೆ ಹೋಗ್ತೀವಿ, ಒಂದು ಒಂಬತ್ತು ಹಳ್ಳಿ ಭಿಕ್ಷೆ ಮಾಡ್ತೀವಿ ವರ್ಷ ವರ್ಷ. ಆ ಚೊಳೆಕೊಪ್ಪ ಸೈಡ್ ಹೋದ್ರೆ ಬೋರ್ ಹಾಕ್ಸಿ ದಿವಸ ಕೊರೆಯಕ್ಕಾಗದಷ್ಟು ನೀರಿತ್ತು, ಐದು ದಿವಸ ಆದ್ಮೇಲೆ ನಿಂತೋಗಿತ್ತು ನೀರು. ಹೇಮಾವತಿ ನೀರು ಬರ್ಲಿಲ್ಲ ಅಂದ್ರೆ ಇಷ್ಟನ್ನೆಲ್ಲ ಅನುಭವಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಹೋರಾಟವನ್ನು ಶುರು ಮಾಡಬೇಕು. ಇದರಲ್ಲಿ ಎರಡೇ ಕ್ರಮಗಳನ್ನು ತಗೋಬೇಕು, ಒಂದು ಕಾನೂನು ಹೋರಾಟ, ಒಂದು ಜನದ ಹೋರಾಟ, ದೈಹಿಕ ಹೋರಾಟ. ಇವೆರಡು ಆದ್ರೇನೆ ಇದನ್ನೆಲ್ಲ ನಿಲ್ಸಕ್ಕಾಗಲ್ಲ. ಇಲ್ಲ ಅಂದ್ರೆ ನಾವು ಸುಮ್ಮನೆ ನಾಲ್ಕು ಜನ ಹೋಗಿ ಕೂಗಾಡ್ತೀವಿ ಅಂದ್ರೆ ಅವ್ರು ಕರ್ಕೊಂಡು ಹೋಗ್ತಾರೆ, ಎಲ್ಲೋ ಬಿಡ್ತಾರೆ, ಸಾಯಂಕಾಲ ತನಕ ಕಳಿಸ್ತಾರೆ.
ಅತಿ ಹೆಚ್ಚು ಜನ ಹೋಗಿ ಹೋರಾಟ ಮಾಡಬೇಕು. ಊರು ಊರುಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲ ಕಡೆ ಜಾಗೃತಿ ಮೂಡಿಸ್ಬೇಕು. ಜನವನ್ನ ಕರ್ಕೊಂಡು ಬರಲೇಬೇಕು. ಇಲ್ಲ ಅಂದ್ರೆ ಈ ಹೋರಾಟ ಸಾಧ್ಯ ಆಗಲ್ಲ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗ್ಬೇಕು. ಇಲ್ಲಿ ಜಾತಿ ಮತ ಪಂಥಗಳನ್ನ ಬಿಡಬೇಕು, ರಾಜಕೀಯ ಪಕ್ಷಗಳನ್ನ ಹೊರತುಪಡಿಸ್ಬೇಕು, ಎಲ್ಲ ಏಕರೂಪವಾಗಿ ಹೋರಾಟ ಮಾಡ್ಬೇಕು. ಅಲ್ಲಿವರೆಗೂ ಇದನ್ನ ಏನು ಮಾಡ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಮೊನ್ನೆ ಎಲ್ಲ ನೋಡಿದ್ವಿ, ನಾವು ಕೂಡ ಅಲ್ಲಿ ಹೋಗ್ಬೇಕಾಗಿತ್ತು. ಶಿವಣ್ಣ ಪಾಪ ಫೋನ್ ಮಾಡಿ ಬೇಡ ಬಿಡಿ, ಅರೆಸ್ಟ್ ಮಾಡುವಂತ ಪರಿಸ್ಥಿತಿ ಇದೆ, ನಿಮ್ಮನ್ನು ಅರೆಸ್ಟ್ ಗೆಸ್ಟ್ ಮಾಡಿ ನಮ್ಗೆ ತೊಂದರೆ ಆಗುತ್ತೆ, ಬೇಡ ಅಂತ ಹೇಳಿ ಬರೋದು ಬೇಡ ಅಂತ. ನಾವ್ ಹೇಗಿರ್ಬೇಕಪ್ಪ ಅಂದ್ರೆ ಜನ ನೋಡಿದ್ರೆ ಅವ್ರು ಓಡೋಗಂಗಿರ್ಬೇಕು, ಅವ್ರನ್ನ ನೋಡಿ ನಾವು ಓಡ್ಬರೋ ಪರಿಸ್ಥಿತಿ ಆಗ್ತಾ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಇದು ಮನಸ್ಸಲ್ಲಿ ಇವತ್ತೇ ದೃಢ ನಿರ್ಧಾರ ಮಾಡಬೇಕು, ಸಂಕಲ್ಪ ಮಾಡಬೇಕು, ಈ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು ಅಂತ. ಜೊತೆ ಜೊತೆಗೆ ಕಾನೂನು ಹೋರಾಟಕ್ಕೆ ಹಣ ಬೇಕು, ಲಾಯರ್ಗಳು ಫೀಸ್ ಕೊಡೋದು ಯಾರು, ಯಾರೋ ಮುಂದಿರೋ ಒಬ್ರು ಬಿಟ್ರೆ ಅದಕ್ಕೆಲ್ಲರೂ ನೀವು ಕೂಡ ಅದಕ್ಕೆ ಹಣ ಸಂದಾಯವನ್ನು ಮಾಡಿ ಒಂದ್ ಕಡೆ ಅದೊಂದು ಫಂಡ್ ಅಂತ ಮಾಡಿ ಅದು ಹೋರಾಟಕ್ಕೆ ಖರ್ಚು ಮಾಡಿದ್ರೇನೆ ಇವತ್ತು ಮಾಡೋಕ್ಕಾಗಲ್ಲ. ಇಷ್ಟೆಲ್ಲ ನಿಮ್ಗೆ ತೋಟದಿಂದ ಆದಾಯ ಬರ್ತಿದೆ ಅಂದ್ರೆ ಅದನ್ನ ಉಳಿಸ್ಕೊಳ್ಳಿ ಖರ್ಚು ಕೂಡ ಮಾಡ್ಬೇಕಾಗುತ್ತೆ. ಇಲ್ಲಾಂದ್ರೆ ಯಾರೋ ಒಬ್ರು ಮುಂದಿರೋದು ಬಿಟ್ರೆ ಆಗೋದಿಲ್ಲ, ಹೌದಲ್ವಾ? ಖರ್ಚು ಬರುತ್ತೆ ಅವ್ರು ಕೋರ್ಟಿಗೆ ಹೋದ್ರೆ ಲಾಯರ್ ಫೀಸ್ ಎಲ್ಲ ಬರುತ್ತೆ. ಇವತ್ತು ದೊಡ್ಡ ದೊಡ್ಡ ಲಾಯರ್ಗಳು ಇಡ್ತೀವಿ ಅಂದ್ರೆ ಒಂದ್ ಗಂಟೆಗೆ ಬಂದವ್ರು ಲಕ್ಷಾಂತರ ರೂಪಾಯಿ ಫೀಸ್ ಕೇಳ್ತಾರೆ. ಅವೆಲ್ಲವನ್ನೂ ಕೂಡ ಸಂದಾಯ ಮಾಡಿ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈ ನಿಟ್ಟಿನಲ್ಲಿ ಹೋರಾಟ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ.
ನೀರು ಎಲ್ಲರಿಗೂ ಬೇಕಾದಂತಹ ಒಂದು ವಸ್ತು. ಆದರೆ ತುಮಕೂರಿಗೆ ವಿಶೇಷವಾಗಿ ಸ್ವತಂತ್ರ ಬಂದಾಗಲಿಂದ ಇಂದಿನವರೆಗೂ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನ ನಾವು ನೀವೆಲ್ಲ ಮನಗಾಣಬೇಕು. ತುಮಕೂರಿಗೆ ಹೇಮಾವತಿ ನೀರು ಬರಬೇಕು, ಆಗ ಹೋರಾಟದ ಮುಖಾಂತರವೇ ಬಂದಂತ. ಅದಾದ ಮೇಲೆ ನಾವು ತುಮಕೂರು ಎಲ್ಲ ತಾಲೂಕುಗಳಿಗೆ ಹರಿಸಬೇಕು ಅಂದಾಗ ಎಲ್ಲರೂ ಹೋರಾಟ ಮಾಡಿ ತಗೊಬೇಕಾದ್ರು. ನೀರನ್ನ ನಾವು ಉಪಯೋಗಿಸ್ಕೊಳ್ಳಿಕ್ಕೆ, ನಮ್ಮ ದೇಶ ನಮ್ಮ ರಾಜ್ಯದ ನೀರನ್ನು ಉಪಯೋಗಿಸ್ಲಿಕ್ಕೆ ನಾವು ಹೋರಾಟ ಮಾಡ್ಬೇಕಂತ ಅನಿವಾರ್ಯ. ಯಾದಕ್ಕೋಸ್ಕರ ಪಟ್ಟಭದ್ರ ಹಿತಾಸಕ್ತಿಗಳು ಅವರಿಗೆ ಆಸೆ ಇದ್ರೆ ಆಗಲ್ಲ, ದುರಾಸೆ ಆಗಿದೆ ಅವರಿಗೆ. ಅದಕ್ಕೋಸ್ಕರ ನಾವು ಏನ್ ಲಿಂಕ್ ಕ್ಯಾನಲ್ ಮಾಡ್ತಾ ಇದ್ದಾರೆ, ಅದಕ್ಕಿಂತ ಮುಂಚೆ ತುಮಕೂರು ಜಿಲ್ಲೆಗೆ, ತುಮಕೂರು ನಗರಕ್ಕೆ ಕುಡಿಯೋ ನೀರನ್ನು ನಮಗೆ ರಿಸರ್ವ್ ಮಾಡಿ. ನಾವು ಬೇರೆ ಜಿಲ್ಲೆಗೆ ಬೇರೆ ತಾಲೂಕು ಕೊಡೋ ನೀರನ್ನ ನಾವು ವಿರೋಧ ಮಾಡ್ತಾ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಈಗ ತುಮಕೂರು ನಗರಕ್ಕೆ ಹೊಂದಿಕೊಂಡಂತಹ ಏನ್ ಏಷ್ಯಾದಲ್ಲೇ ಮೊದಲ ಇಂಡಸ್ಟ್ರಿಯಲ್ ಏರಿಯಾ ಅಂತ ಏನ್ ಪ್ರಧಾನಮಂತ್ರಿಗಳು ನಮ್ಮ ಮೋದಿ ಸಾಹೇಬರು ಬಂದು ಅಡಿಗಲ್ನ ಹಾಕೋದ್ರು, ಅದಕ್ಕೆ ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಏನ್ ನಾವು ಬುಗುಡನಹಳ್ಳಿ ಟ್ಯಾಂಕ್ ಅನ್ನು ನಾವು ಮಾಡ್ದು ಆಗಲ್ಲ ಅಂತ ಅಂದಾಗ ಹಿಂದಿನ ಎಂ ಪಿ ಸಾಹೇಬರು ಹೆಬ್ಬಾಗದ ಕೆರೆಗೆ ರಿಸರ್ವ್ ಮಾಡಿ ಅದನ್ನ ನಾವು ಹೊಸ ಏನೋ ಸಿರಾ ತಾಲೂಕಿಗೆ ನಾವು ಹೇಮಾವತಿ ನೀರನ್ನ ಇಂಡಸ್ಟ್ರೀಸ್ ಕೊಡ್ಬೇಕು ಅಂತ ಮಾಡ್ದು, ಅದನ್ನ ನಮಗೆ ಸಾಕಾಗ್ತಾ ಇಲ್ಲ ನೀರು. ಅದ್ರ ಮಧ್ಯದಲ್ಲೇ ಈಗ ಚಾನಲ್ ಮುಖಾಂತರ ಏನು ಕುಣಿಗಲ್ಗೆ ಹೋಗಿದೆ, ಅಲ್ಲಿಂದ ನಾವು ತಗೊಂಡು ಹೋಗ್ಬೋದು. ಈಗ ದುರುದ್ದೇಶಪೂರ್ವಕ ನಾವು ಪೈಪ್ ಮುಖಾಂತರ ರೈತರಿಗೆ ಅನ್ಯಾಯ ಮಾಡಿ ಅವರು ಕೋಟ್ಯಾಂತರ ರೂಪಾಯಿ ಸರ್ಕಾರಿ ಹಣವನ್ನ, ಜನಗಳ ಟ್ಯಾಕ್ಸ್ ಹಣವನ್ನ ದುರುಪಯೋಗ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ನಾವೆಲ್ಲರೂ ವಿರೋಧ ಮಾಡ್ತಾ ಇದ್ದೀವಿ ವಿನಃ ನಾವು ಯಾರ್ದ ವಿರೋಧ ಅಲ್ಲ. ನಾವು ರಾಮನಗರ ಅದು ಕರ್ನಾಟಕ ರಾಜ್ಯಕ್ಕೆ ಈ ದೇಶಕ್ಕೆ ಸೇರಿದಂತ ಒಂದು ನಗರ. ಆದ್ರೆ ದುರದೃಷ್ಟ ಅಂದ್ರೆ ನಾವು ನೀವೆಲ್ಲ ಅರ್ಥ ಮಾಡ್ಕೊಬೇಕು, ತುಮಕೂರು ಜಿಲ್ಲೆಗೆ ಯಾವ ತರ ಅನ್ಯಾಯ ಮಾಡ್ತಾ ಇದ್ದಾರೆ ಯಾವುದೇ ಸರ್ಕಾರ ಇರಲಿ. ನಾನು ಯಾಕೆ ಹೇಳ್ತೇನೆ, ಯಾವುದೇ ಜಾತಿ ಯಾವ ಸರ್ಕಾರ ವಿರುದ್ಧ ಅಲ್ಲ. ನಾವು ತುಮಕೂರಿಗೆ ನೀರು ಕೊಡ್ಬೇಕು ಅಂದಾಗ ಅಥವಾ ತುಮಕೂರು ಪಾಲು ಬಂದಾಗ ನಮಗೆ ವಿರೋಧಗಳು ಜಾಸ್ತಿ ಆಗವೆ. ಇವತ್ತಿಂದಲ್ಲ ಇದು, ಸ್ವತಂತ್ರ ಪೂರ್ವದಿಂದ ಸ್ವತಂತ್ರ ಬಂದ ನಂತರ ನಮ್ಮ ಮೇಲೆ ಆಗ್ತಕ್ಕಂಥ ದೊಡ್ಡ ಅನಾಹುತ, ಅದು ದೊಡ್ಡ ನಮ್ಮ ಮೇಲೆ ಏನು ವೈಷಮ್ಯನೋ ಅದು ಈ ತುಮಕೂರು ಜಿಲ್ಲೆ ಅಂದ್ರೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ. ನಾನು ಯಾವುದೇ ಜಾತಿ ಅಥವಾ ಪಕ್ಷದ ವಿರುದ್ಧ ಅಲ್ಲ. ನೋಡಿ, ಈಗ ಕುಣಿಗಲ್ಲಿಗೆ ಹೋಗೋದೇ ಚಾನಲ್ ಹೋಗಿದೆ, ಈ ಚಾನಲ್ ಮುಂದೆ ಅವ್ರು ಕಂಟಿನ್ಯೂ ಮಾಡ್ಬೋದು. ಆದ್ರೆ ಆಗೆಲ್ಲ ಸುತ್ತಮುತ್ತ ರೈತರ ಬೋರ್ಗಳಿಗೆ ಚಾನಲ್ ಹರಿಯೋದ್ರಿಂದ ಅನುಕೂಲ ಆಗುತ್ತೆ. ಆದ್ರೆ ಪೈಪ್ ಚಾನಲ್, ಪೈಪ್ನಲ್ಲಿ ನೀರು ತಗೊಳ್ಳೋದು ಉದ್ದೇಶ ಏನು ಅಂತ ನಾವೆಲ್ಲರೂ ಮೊದಲು ಜಿಲ್ಲಾಡಳಿತದಲ್ಲಿ ಪ್ರಶ್ನೆ ಮಾಡ್ಬೇಕು. ಅವ್ರು ನಮ್ಗೆ ಹೇಳ್ಬೇಕು, ನಾವು ತುಮಕೂರು ಜಿಲ್ಲೆಗೆ ಇರ್ತಕ್ಕಂಥ ನೀರನ್ನ ರಿಸರ್ವ್ ಮಾಡಿ ಬೇರೆ ಕಡೆಗೆ ಕೊಡ್ತೀವಿ ಅಂತ ಶ್ವೇತಪತ್ರ ಹೊರಡಿಸ್ಬೇಕು. ಕಾನೂನಾತ್ಮಕವಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಅಂತ ನಾನು ಈ ವೇದಿಕೆ ಮುಖಾಂತರ ಅವ್ರನ್ನ ಆಗ್ರಹ ಮಾಡ್ತೇನೆ. ಇದು ತುಮಕೂರು ಜಿಲ್ಲೆಯ ಒಂದು ಉಳಿವಿನ ಅಳಿವು ಮತ್ತು ಉಳಿವಿನ ಪ್ರಶ್ನೆ. ಎಲ್ಲ ಪ್ರಗತಿಪರರು, ಎಲ್ಲ ಪ್ರಜ್ಞಾವಂತರು ಮತ್ತು ರೈತ ಬಂಧುಗಳು ಎಲ್ಲರೂ ಸೇರಿ ಒಟ್ಟಿಗೆ ನಾವ್ಯಾರನ್ನೂ ವಿರೋಧ ಮಾಡ್ತಾ ಇಲ್ಲ. ನಮಗೆ ಬರ್ತಂತ ನೀರನ್ನ ನೀವೇನು ಇದು ರಿಸರ್ವ್ ಕುಡಿಯೋಕ್ ನೀರಿಗೆ ನೀವೇನು ರಿಸರ್ವ್ ಮಾಡಿದ್ರ ಅದನ್ನ ನಮ್ಗೆ ತೋರಿಸಿ, ನಮಗೆ ಕೊಡಿ, ಆಮೇಲೆ ನೀವು ತಗೊಂಡೋಗಿ ಆಗ್ಬೋದಾ? ಹಾಗಾಗಿ ನೀವು ಅದೇನು ಮಾಡದೆ ಏಕಾಏಕಿ ಈ ಸಾವಿರ ಕೋಟಿ ರೂಪಾಯಿನ ಒಬ್ಬ ವ್ಯಕ್ತಿಗೋಸ್ಕರ ನೀವು ಎಲ್ಲ ನಮ್ ನಮ್ಗೆ ವೈಷಮ್ಯ ತಂದಿರ್ತಕ್ಕಂಥದ್ದು ನಿಜಕ್ಕೂ ಅಪರಾಧ ಅಂತ ನಾನದು ಈ ವೇದಿಕೆ ಮುಖಾಂತರ ಖಂಡಿಸ್ತೇನೆ. ಆಮೇಲೆ ನೋಡಿ.
ಇದ್ರ ಬಗ್ಗೆ ಮಾತಾಡಿದ್ರು. ಈಗ ಒಂದು ಮಾತು ಹೇಳಿದ್ರು, ಕಾನೂನು ಚೌಕಟ್ಟಿನಲ್ಲಿ ಹೋಗ್ಬೇಕು ಮತ್ತು ಸರ್ಕಾರದ ಮೇಲೆ ಒತ್ತಡ ಯಾವ ರೀತಿ ಬರಬೇಕು, ಆ ಒಂದು ನಿಟ್ಟಿನಲ್ಲಿ ನಾವು ಡಿಸಿಷನ್ ತಗೋಬೇಕು. ಈಗ ಕೋರ್ಟಿಂದ ಏನ್ ಸೂಕ್ತವಾಗಿ ಒಂದು ಕೇಸ್ ಹಾಕಿ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಈಗ ಸ್ವಾಮೀಜಿಯವರು ಹೇಳಿದ್ದಾರೆ. ತುಮಕೂರು ಜಿಲ್ಲೆ ಬಿಟ್ಟು ಏನು ಇಪ್ಪತ್ತೈದು ಟಿ ಎಂ ಸಿ ಇದೆ, ಅದು ನಾಗಮಂಗಲನೂ ಸೇರಿ ಇಪ್ಪತ್ತೈದು ಟಿ ಎಂ ಸಿ, ನಮ್ಮ ಜಿಲ್ಲೆಗೆ ಬರುವಂತ ಹತ್ತೊಂಬತ್ತು ಟಿ ಎಂ ಸಿ ನೀರೇನಿದೆ ಅದು ನಮ್ಮ ಬಿಟ್ಟು ಆಚೆ ಹೋಗ್ಬಾರ್ದು. ಕುಣಗಲ್ಲು ಸೇರಿ ಕುಣಗಲ್ಲು ಕೂಡ ನಮ್ಮ ಒಂದು ಜಿಲ್ಲೆನಲ್ಲಿರುವಂತದ್ದು. ಎಕ್ಸೆಪ್ಟ್ ಪಾವಗಡ ಹನ್ನೊಂದು ವಿಧಾನಸಭಾ ಕ್ಷೇತ್ರ ಹತ್ತು ತಾಲೂಕಿನಲ್ಲಿ ನಾವು ಹತ್ತು ಕ್ಷೇತ್ರ ಅಸೆಂಬ್ಲಿ ಕ್ಷೇತ್ರಕ್ಕೂ ಕೂಡ ಹೇಮಾವತಿ ನೀರನ್ನ ಉಪಯೋಗಿಸ್ತೀವಿ ಎಲ್ಲರೂ ಕೂಡ. ಅದರಲ್ಲಿ ಮೇಜರ್ ಆಗಿ ತುರುವೇಕೆರೆ, ಗುಬ್ಬಿ, ತುಮಕೂರು ತಾಲೂಕು, ಕುಣಿಗಲ್ಲು ಮೇಜರ್, ಅದಾದ್ಮೇಲೆ ತಿಪಟೂರು, ಚಿಕ್ಕನಾಯಕನಹಳ್ಳಿ ಮತ್ತು ಶಿರಾಗೂ ಕೂಡ ಒಂದು ಟಿ ಎಂ ಸಿ ಅಲಾಟ್ಮೆಂಟ್ ಇರುವಂತದ್ದನ್ನ ನಾವು ನೋಡಿದ್ವಿ. ಪಾವಗಡ ಒಂದ್ ಬಿಟ್ರೆ ಎಲ್ಲರೂ ಕೂಡ ನಾವು ಸ್ವಲ್ಪನೋ ಜಾಸ್ತಿನೋ ಹೇಮಾವತಿ ನೀರ ಮೇಲೆ ಅವಲಂಬಿತ. ಹೇಮಾವತಿ ನೀರಿಲ್ಲ ಅಂದ್ರೆ ಪಾವಗಡಕ್ಕಿಂತ ಕಡೆಯಾಗಿ ತುಮಕೂರು ಜಿಲ್ಲೆ ಇರ್ತಿತ್ತು ಅಂತ ಸ್ವಾಮೀಜಿಯವರಿಗೆ ಹೇಳಿದ್ರು. ಆದ್ರಿಂದ ಆ ನೀರ್ನ ಏನ್ ಇಪ್ಪತ್ತು I T M ಸಿಲಿ ನಮ್ಮ ಜಿಲ್ಲೆಗೆ, ನಮಗೆ ಗೊತ್ತಿರಲಿ, ನಮ್ಮ ಜಿಲ್ಲೆಗಿರೋ ಅಲಾಟ್ಮೆಂಟ್ ಒಂದು ಹದಿನೆಂಟು ಹತ್ತೊಂಬತ್ತು ಟಿ ಎಂ ಸಿ ಇರಬೇಕು. ನಾಗಮಂಗಲನ ಸೇರ್ಕೊಂಡು ಇಪ್ಪತ್ತೈದು ಟಿ ಎಂ ಆ ನೀರನ್ನ ಯಾವುದೇ ಕಾರಣಕ್ಕೂ ಈ ಜಿಲ್ಲೆ ಬಿಟ್ಟು ಆಚೆ ತಗೊಂಡು ಹೋಗ್ಲಿಕ್ಕೆ ಬಿಡಬಾರ್ದು ಅನ್ನೋ ಒಂದು ದೃಷ್ಟಿನಲ್ಲಿ ಯಾವ ರೀತಿ ಕಾನೂನು ಹೋರಾಟ ಇರ್ಬೋದು ಮತ್ತು ಬಹಿರಂಗ ಹೋರಾಟ ಇರ್ಬೋದು, ಎಲ್ಲದಕ್ಕೂ ಕೂಡ ಎಲ್ಲರೂ ಕೂಡ ನಾವು ಸಿದ್ಧವಾಗಿರ್ಬೇಕು. ಅದಕ್ಕೆ ನಾವೆಲ್ಲರೂ ಕೂಡ, ಯಾಕಂದ್ರೆ ನಗರದಲ್ಲಿ ನಾವು ಯಾರು ಇರ್ಲಿ ಬಿರ್ಲಿ ನೀರ್ ಬಿಡ್ತಾರೆ ಅಂತ ನಾವು ಸುಮ್ಮನೆ ಕುತ್ಕೊಳಕ್ಕಾಗಲ್ಲ. ನಮ್ಗಿರುವಂತದ್ದು ಒಂದು ಒಂದು ಟಿ ಎಂ ಸಿ ನೀರ್ ಬೇಕು, ಎರಡು ಟಿ ಎಂ ಸಿ ಪ್ರತಿ ವರ್ಷ ನೀರ್ ಬಿಡ್ತಿದ್ದಾರೆ. ನಮ್ಗೆ ಯಾವತ್ತೂ ಕೂಡ ನೀರ್ ಅನ್ಯಾಯ ಆಗಿಲ್ಲ. ಆದ್ರೆ ಹಾಗಂತ ನಾವು ಜನರ ಭಾವನೆಗೆ ವಿರುದ್ಧವಾಗಿ ಯಾವತ್ತೂ ಕೂಡ ಜಿಲ್ಲೆಗೆ ಅನ್ಯಾಯ ಆಗೋ ರೀತಿಯಲ್ಲಿ ಯಾರು ಕೂಡ ತುಮಕೂರು ನಗರದ ಜನತೆಯೂ ಕೂಡ ಈ ಒಂದು ಹೋರಾಟದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಹೇಳ್ತಾ, ಈ ಹೋರಾಟಕ್ಕೆ ಇದು ಒಂದ್ ದಿವಸದಲ್ಲಿ ನಿಲ್ಸಕ್ಕಾಗಲ್ಲ. ಅವರು ಏನೋ ಬಂಟತನ ಇಟ್ಕೊಂಡು ಮಾಡ್ತೀವಿ ಅಂತ ಹೊರಟಂತದನ್ನ ಯಾವ ರೀತಿ ಕಾನೂನಾತ್ಮಕವಾಗೂ ಕೂಡ ಅವ್ರನ್ನ ಕೈಕಟ್ಟಾಕೋದ್ರ ಬಗ್ಗೆ ಆ ಹೆಚ್ಚಿನದಾಗಿ ಮುಂದೆ ಬರುವ ಭಾಗದಲ್ಲಿ ನಾವು ಮಾಡ್ಬೇಕಾಗ್ತದೆ ಅಂತ ಹೇಳ್ತಾ, ಈ ಹೋರಾಟಕ್ಕೆ ಎಲ್ಲರೂ ಕೂಡ ಒಂದು ಯಾವುದೇ ಒಂದು ಮೈಂಡ್ ನ ಅರ್ಥ ಇಂದ ಮಾಡೋದ್ರಿಂದ ಎಲ್ಲರೂ ಕೂಡ ನಾವು ಇದಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರೂ ಕೂಡ ಧನ್ಯವಾದ.